ಹಲೋ, ನಮಸ್ಕಾರ ಸಂಪತಣ್ಣ. ಹಾಯ್ ಸ್ವಪ್ನ ಸುಂದರಿ. ಒಪ್ಪ ಎಂಚಿನ ಮಾರೆ ಸ್ವಪ್ನ ಸುಂದರಿ, ಮೂಲ್ ಬರ್ಸಡ್ ದಾಲ ಇಜ್ಜಿ. ಬರ್ಸ ಮತ್ತೆ ಜೋರುಂಡತೆ ಅಲ್ಪ. ಸೊ ಅವೇಕೆ ಎಂಕಲ ಬೋರಿಂಗ್ ಸ್ಟಾರ್ಟ್ ಆಂಡ್, ಅವೇಕೆ ಯಾನ್ ಲೈವ್ ಮನ್ಪುಗ ಅಂದ್ ಬತ್ತೀನಿ. ಎಂಚ ಗಾಳಿ ಪೂರ ಬೀಜೊಂದುಂಡು, ಬರ್ಸ ಬರೋನುಂಡು, ಗಡ ಗಡ ಆವೊಂದುಂಡು, ತೆಡಿಲ್ ಮಾರ್ರೆ. ಬೊಕ ದಾದಗೆ ಸಮಾಚಾರ ಮತ ಆಂಡ ಚಾ ತಿಂಡಿ ಮತ ಆಂಡ್. ಬತ್ತೆರ್ ಬಲಿತೆರ್ ಒಡೆ ಪೋಂಡು ಜನ ಉಲ್ಲರ ತೋಜೋಜಿ ಮಾರ್ರೆ ಇಂದೆಟ್. ಸಂಪತಣ್ಣ ಬೊಕ ಸಮಾಚಾರ ಮತ ವಿಡಿಯೋ ತೂಯರ? ವ್ಲಾಗ್ ಪೂರ ಪಾಡೊಂದುಲ್ಲೆ. ಒಡೆ ಪೋಂಡು ಬರ್ಸ? ಬರ್ಸ ಉಂಡು, ಬರ್ಸ ಉಂಡು, ಅವು ಒಡೆಲ ಪೋಪುಜಿ, ನಮನೆ ನನ ಪೋವೊಡಾಪುಂಡ ಅಂದ್. ಬೋರ್ ಆಪುಂಡು ಮಾರ್ರೆ ಇಲ್ಲಡ್ ಕುಲ್ಲೊಂದು ಕುಲ್ಲೊಂದು. ಸಾಧ್ಯ ಇಜ್ಜಿ ಪಂಡ ದೊಂಬತ್ತನ ಒಂಚೂರು ಏನೆಲ್ಲ ಬೇಲೆ ಮಲ್ಪುಗ ಅಂದ್ ಆಪುಂಡು. ಇಂಚೆನೆ ಆಂಡ ಬಾರಿ ಬಂಗ.
ಬೊಕ್ಕೊಂಜಿ ಏರ ಬತ್ತೆರ್. ಹಾಯ್, ಎಂಚ ಉಲ್ಲರ್? ಬೊಕ್ಕ ಸಮಾಚಾರ ಮತ್ತ ಐಸ್ ವರ್ಲ್ಡ್ ಪುತ್ತೂರು. ಸಾರಿ, ಇರ್ನ ಪುದರ್ ನೆನಪೊತ್ತುಂಡು. ಪವನ್ ಅಣ್ಣೆ ಅತ? ಎಂಕ್ ಪುದರ್ಲ ನೆನಪೊತ್ತುಂಡು ಸತ್ಯವಾದ್ಲ ಅಂದ್. ಪವನ್ ಸರಿಯತ್ತೆ? ಗೊತ್ತುಜಿ ಮಾರ್ರೆ ಎಂಕ್. ಏನ ಒಂದು ಓರಿಗೆಂಟು ಪೂರ ಆವೊಂದುಂಡು ಗೊತ್ತಾಪುಜಿ. ಹಾಯ್ ಹಾಯ್, ನಮಸ್ಕಾರ. ಬೊಕ್ಕ ವಿಡಿಯೋ ಮತ ಪಾಡ್ದಾರ? ಜೋರುಂಡ ಬರ್ಸ ಮತ? ಓಲ್ಲೆರ್ ಓಲ್ಲೆರ್ ಮತ ನಮ್ಮ ಜನ ಇಜ್ಜೆರತ. ಬೊಕ ಚಾ ತಿಂಡಿ ಮತ ಆಂಡೆ? ಪುದರ್ ನೆನಪೊತ್ತುಂಡತೆ ಎಂಕ್. ದಾನಿ ಲೈವ್ ಬೋಡ ಈ ಟೈಮ್ಗ್? ಲೈವ್ ಬೋಡ ಪಂಡವು ಸೊತ್ತ ಕುಲ್ಲೊಂದೆತ ಅವೇಕ್ ಲೈವ್ ಮನ್ಪುನವೆ. ಇಜ್ಜಂಡ ಏರ್ ಮನ್ಪುವೆರ್? ಬರ್ಸಲ ಬರೊಂದುಂಡು, ದಾಲ ಬೇಲೆಲ ಆವ ಆವೊಂದಿಜ್ಜಿ. ಅಯ್ಯೋ ರಾಮ. ಬೊಕ ಬರ್ಸ ಮತ ಎಂಚ ಉಂಡು? ಗಾಳಿ ಮತ್ತೆ ಎಂಚ ಉಂಡು? ಬೊಕ ದಾದ ಅನ್ಪುನು, ಬೊಕ ಊರ್ ಮತ ಎಂಚ ಉಂಡು? ಜೇರನ್ ನಮಸ್ಕಾರ. ಜೀತಣ್ಣ ಎಂಚ ಉಲ್ಲರ್ ಬೊಕ? ಪನೊಡು ಪನೊಡು ಅಂಚ. ಎಸ್ ಎಸ್ ಅಂಚ. ಒಂಜೆ ಲೈಕ್ ಬತ್ತಿ ನಾವು ಇತ್ತೆ ಏರ್ ಕೊರ್ನ ಅಂದ್ ಎಂಕ್ ಗೊತ್ತುಜಿ. ಜೀತಣ್ಣ ಕೊರ್ನ, ಸಂಪತಣ್ಣೆ ಕೊರ್ನ ಅತ್ತಾರ್ ಕುಡೊಂಜಿ ಜನ ಉಲ್ಲೆರ್ ತಾರ್ ಕೊರ್ನ ಗೊತ್ತುಜಿ. ಗಾಳಿ ಉಂಡು ಅಂದಿ, ಭಯಂಕರ ಗಾಳಿ ಉಂಡು. ಬೊಕ ಬರ್ಸಲ ಇತ್ತೆ ಕುಡ ಮೋಡ ಪಾಡ್ದುಂಡು. ಬೊಕ ಗೊತ್ತುಜ್ಜಿ, ಭಯಂಕರ ಬರ್ಸ ಉಂಡು, ತೆಡಿಲುಂಡು. ಮಾತೆರ್ಲ ಜಾಗ್ರತೆ ಇಪ್ಪುಲೆ. ನಮ ಸೂಪರ್ ಅಂದ, ನಮಲ ಸೂಪರ್. ಯಾನ್ಗೆ ಎಪ್ಪೆ ಒಗಚೆ <laughs> ಯಾನೆ ಲೈಕ್ ಕೊರ್ನಿಯ ಅಂದೆ. ವಾವ್, ಗುಡ್ ಗುಡ್. ಬೊಕ ಮಾತೆರ್ಲ ಬ್ಯುಸಿ ಇಂದ ತೋಜುಂಡು, ಯಾನ್ ಮಾತ್ರ ಫ್ರೀ ಆದ್ ಪೋತ ಇತ್ತೆ. ಎಲ್ಲಿದ್ದೀರಾ ಜನರೇ? ಬೇಗ ಬೇಗ ಬಂದು ಒಂದು ಲೈಕ್ನ ಕೊಡಿ, ಲೈವ್ಗೆ ಸಪೋರ್ಟ್ನ ಮಾಡಿ. ಹಾಗೆ ಇಲ್ಲಿ ಕೆಲವೊಂದು ಚಾನಲ್ಗಳಿವೆ. ಜೇರನ್ನ ಜಿತಣ್ಣ ಡೈಲಾಗ್ ಬೋರ್ಡ್ ಇತ್ತೆ ಈ ಟೈಮ್ ಇಡ್ಲ. She ಏರ್ ಮಾರೆ ಲೈಕ್ ಕೊರ್ತುದು ಅಡಿಗೆ ದೆಪ್ಪುನ್ ಪಂಡ ಬಲ್ಲೆ ಪೋಯೆ ಒಡೆ ಪೋಯೆ ಪೋಯೆಲೆಜ್ಜಿ ದಾಲ ಇಜ್ಜಿ. ಲೈವ್ ಬೋಡಣ ಮಲ್ದುವಲಿ ಮಾರೆ, ನಮ್ಮ ಟುಗೆದರ್ ಲೈವ್ ಮನ್ಪುಗನ. ಫುಲ್ ಖುಷಿ ಟುಲ್ಲೇರು ಜೀತಣ್ಣೆ. ಎಂಚ ಪೊಸ ಪಕ್ಕಿ ಮಿನಿ ತಿಕ್ಕುದುಂಡ? ಓಲ್ಪೋತೇರಿಯ ಮನಜೊಣ್ಣೆ ಓಲ್ಪೋತೇರು ಸುದ್ದಿಜ್ಜಿ ಆ ಜನತ. ಆ ಜನ ಲೈವ್ಗ್ಲ ಬರ್ಪುಜೆರು. ಜೈ ಅನ್ವಿ. ಒಬ್ಬ ಎಂಕ್ ಜೈ ಪಾಡ್ನ ಮಾರೆ. ಜೈ ಜೈ <laughs> ಜೀತಣ್ಣ ಜೈ. ಲವರ್ ಬಾಯ್ <laughs> ಲವರ್ ಬಾಯ್ ಜೀತಣ್ಣ. ಸಂಪದಣ್ಣ ಬೊಕ್ಕ ಸಮಾಚಾರ ಮತ್ತ ನಾಲ್ ಜನ ಬತ್ತೇರು, ಮೂಜಿ ಜನ ಆಯೇರಿ ಎಂಚಿನ ಮಾರೆ. ಹೊಸ ಪಕ್ಕಿ ಓವು ಅವು ಎರಡ ಕೇನುಡಿ ಅನಿತ್ತೆ ಓಲು ತಿಕ್ಕುದುಂಡ ಪಂದ್. ಪೊಸ ಮಿನಿ ಪಕ್ಕಿ ಮಿನಿ ತಿಕ್ಕುದುಂಡ ಅಂದ್. ಹಾ, ಪೊಸತ್ ಪಕ್ಕಿ ತಿಕ್ಕುದುಂಡ ಜೀತಣ್ಣ?
ಯಾನ್ ಸಿದ್ಧ ಕಟ್ಟೆ ಉಲ್ಲೆ. ಹೋ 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 ಅಂದ. ಬೊಕ ಅವು ಏನ ಒಂಜಿ ಮರ್ತಲ್ ಕಟ್ಟೆನ ಏನ ಒಂಜಿ ಪಣೊಂದಿತ್ತೆರ್ ನಿಕ್ಲ್. ಪಕ್ಕಿ ಒಲ್ತು ಇತ್ತೆ ಗಾಳಿ ತೆಡಿಲ್ ಪೋ. ಗಾಳಿ ತೆಡಿಲ್ ಬತ್ತುಂಡ ಪಕ್ಕಿ ತಿಕ್ಕುಜೆ ಮಾರ್ರೆ. ಏತ್ ಪಕ್ಕಿಲುಲ್ಲ ಮೂಲು ಯಾನ್ ನೀರ್ಲ ದೀಪೆ ಪಕ್ಕಿಲೆಗ್. ಪಕ್ಕಿಲೆಗ್ ಮತ್ತೆ ಯಾನ್ ಮುಲ್ಪ ನೀರ್ ದೀಪೆ ನಿಕುಲ್ಲ ದೀವೊಂದಿತ್ತಾರೆ. ಇತ್ತೆ ಮಾತ್ರ ಚೆಲ್ಲೊಡವೆ ನೀರ್ ಇತ್ತೆ ದೀವೆರೆಗಿಜ್ಜಿ ಪಕ್ಕಿಲೆಗ್. ದಾಯೆಗ್ ಪಂಡ ಇತ್ತೆ ಐಕ್ಲೆಗ್ ನೀರ್ ತಿಕ್ಕುಂಡು. ಇತ್ತೆ ನಿಕುಲು ನೀರ್ ದೀಯಡ ನಿಕಲೆಲ್ಲ ಉಮಿಲ್ ಪೂರ ರಾಶಿ ಬರ್ಪುಂಡು. ಪೊಸ ಪಕ್ಕಿ ತಿಕ್ಕುಂಡ ಇರೆಗ್ ಪನ್ಪೆ. ಓಕೆ ಓಕೆ ಪಕ್ಕಿ ತಿಕ್ಕುಂಡು, don't worry. ಸಂಪತಣ್ಣೆದುಲ್ಲ ಪಕ್ಕಿದ ಡಿ ಪಿ ಎ ಪಾಡೊಂದೆರ್. ಜೈ ಪಕ್ಕಿಲು ಎನ್ನ ಲೆಕ್ಕ ಜೈ ಜೈ. ಬೊಕ್ಕ ದಾದಗೆ ಸಂಪತಣ್ಣೆ ಯಾನ್ ಕೋರಿಗ್ ನೀರ್ ದೀಪೆ. ಈರ್ ಕೋರಿಗೆ ನೀರ್ ದೀವೊಡು ಬೊಕ್ಕ ಅವೆನ್ ಕುತ್ತು ತಿನೆರೆ ಬೋಡತ್ತ ನಿಕ್ಲೆಗ್. ಯಾನ್ ಕೋರಿಗೆ ನೀರ್ ದೀಪೆ. ವಾವ್ ಈರ್ ಕೋರಿಗೆ ನೀರ್ ದೀಪುನ್ ಅತ್ತ್ ಮಾರ್ರೆ. ಮೂಜಿ ಜನ ಉಲ್ಲೆರ್ ಅವು ಕುಡೊಂಜಿ ಏರ್ ಅವು ಹೈಡ್ ಉಪ್ಪುನು ಗೊತ್ತಾವೊಂದಿಜ್ಜಿ ಎಂಕ್. ಹೈಡಲ್ಲಿರುವ ಮಂಗ ಯಾರದು? ಪಾಪದಗಲಾದಿಪ್ಪುಡು ಹೈಡ್ ಉಪ್ಪುನು. ಓಹೋ ನಾಲ್ ಜನ ಬತ್ತೆರ್. ಲೈಕ್ ದಾನಿ ಕೊರ್ಪುಜರ್ ನಿಕುಲು. ನಿಕುಲಿಗೆ ಎನ್ನ ಮಿತ್ತೆ ದಾಲ ಬೇಜಾರು ಉಂಡ ಮಾರ್ರೆ. ಒಂಜಿ ಲೈಕ್ ಕೊರ್ಲೆ ಪಟ ಪಟ. ಬೇಗ ಲೈಕ್ ಕೊಡ್ಬೇಕು. ಇಲ್ಲಿ ಕೆಲವೊಂದು ಚಾನಲ್ ಇದೆ. ಎಸ್, ಇಲ್ಲಿ ಕೆಲವೊಂದು ಚಾನಲ್ ಇದೆ. ಜಿತ್ತಣ್ಣ ಜಿತ್ತಣ್ಣಗ್ ಮೇರು ಸಂಪತಣ್ಣ ಸಪೋರ್ಟ್ ಮಲ್ಪಲೆ. ಬೊಕ್ಕ ಲೈಕ್ ಕೊರ್ಪುಜೆರತ ಮಾರ್ರೆ, ಅವು ಏರ್ ಅಂದ್ ಗೊತ್ತಾಪುಜೆ. ಹೈಡ್ ಉಲ್ಲೆರ್ ಮಂಗನಕ್ಲು ಪಾಪ. ಅತ್ ಅಕಲ್ನ ಕೆಲವೆರ್ನ ಮೆಸೇಜ್ ಬರ್ಪುಜೆ ಎಂಕ್. ದಾಯೆಗ್ ಪಂಡ ಮುಲ್ಪ ಅಕಲ ಮೆಸೇಜ್ ಶೋ ಆಪುಜಿ. ಯಾನ್ ಅಕ್ಲೆಗ್ ಬ್ಲೂ ಕೊರ್ದಿಪ್ಪುಜತ ಅಂಚಾದ್ ತೋಜುಂಡು. ಲೈಕ್ ಫ್ರೀ ಅಮೌಂಟ್ ಇಜ್ಜಿ, ಬೇಗ ಕೊರ್ಲೆ like. Yes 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 like ಕೊರ್ಲೆ. ಜೀತಣ್ಣ ಈರ್ ಟುಗೆದರ್ ಲೈವ್ ಮನ್ಪುವೆ ಪಂತಿನ ಓಲಿ ಸುದ್ದಿ ಇಜ್ಜಿ. ಇತ್ತೆ ಬರ್ಪರ ಜಾಯ್ನ್ ಆಪರ? ನಾಲ್ ಜನ ಇತ್ತೆರ್ ಅಡೇಗೆ ರಡ್ಡಾಂಡ್ ಮಾರೆ. ದಾದ ಸನ್ನಿಧಿ ಬುಕ್ಕ ಗೊಬ್ಬುನಿ ಬಡ ಬಡ ಸೌಂಡ್ ಆಪುಂಡು. ಹಾ ಪಾಪ್ಕಾರ್ನ್ ಕೊರೊಂದುಲ್ಲೆರ್ ಚಿತ್ತಣ್ಣ. ಇಂದು ಬಿಸ್ನೆಸ್ ಮಿನಿ ಕೂಡ ಶುರು ಮಂತರ. ಬರ್ಸ ಮತ್ತೆ ಇಂಚುಂಡು ಮಾತಿರ್ಲ ಜಾಗ್ರತೆ ಆದಿಪ್ಪುಲೆ. ಏನನ್ನ ಸೌಂಡ್ ಅವನು ಸನ್ನಿಧಿ, ನೀನೆಂತ ಆಟ ಆಡುದು ಹೇಳು.
ಗೊಬ್ಬುನತ್ತು. ಉಂದೆನ್ ಪೂರ ಮಲ್ತದ ಏನೇನ ಮಲ್ತೊಂದುಂಡತ ಈ ಪೊಣ್ಣು ಬಡ ಬಡ ಸೌಂಡು. ಜೇರನ್ ಒಲ್ಪದಾರು ಆರು ನಮ್ಮ ಕುಡ್ಲದಾರು. ಇತ್ತೆ ಟುಗೆದರ್ ಲೈವ್ ಓಲಿಯೇ ಬೊಲ್ಲಡ್ ಪೋಯೆರೆನ ಬೊಲ್ಲಡ್ ಪೋನನೆ ಲೈವ್ ಮನ್ಪೊಡು ಅಪ್ಪಗ ಫುಲ್ ಹಿಟ್ ಆಪುಂಡು ಇರೆ ಗೊತ್ತುಜಿ ಜಿತಣ್ಣ. ಸತ್ತಂದ್ ಬೊಲ್ಲೊಡು ಪೋನಗುಂಡದ ಲೈವ್ ಮನ್ಪೊಡು ಅಪ್ಪಗ ಫುಲ್ ಮಸ್ತ್ ಜನ ತೂಪೆರ್. ಸನ್ನಿಧಿ ಎಲ್ಲಿ ನಿನ್ನ ಸಿದ್ಧಾರ್ಥ? ಅವು ಸಿದ್ಧಾರ್ಥನ ಸನ್ನಿಧಿ ಅತ್ತು ಮಾರ್ರೆ, ಅವು ಎಂಕಲಿಲ್ಲದ ಸನ್ನಿಧಿ. ಅಕಲೆ ರಜೆ ಅತ್ತ ಅಂಚ ಇತ್ತಿನ ಪೂರ ಗೊಬ್ಬುನ್ಗೆ ಅಲ್ಲ ಇತ್ತಿನ ಪೂರ ಬಾಜನ ಪೂರ ಬತ್ತೋದು ಬಡ ಬಡ ಸೌಂಡ್ ಮಲ್ತೊಂದುಲ್ಲೊಲು. ಬೊಕ ದಾದ ತಿಂಡಿ ದಾದ ಸಂಪತಣ್ಣ ದಾದ ತಿಂಡಿ ಜಿತಣ್ಣಗ್ ದಾದ ತಿಂಡಿ ಅತ್ತ ಅವು ಹೈಡ್ ಏರ್ ಉಪ್ಪುನ ಅಂದ್ ಗೊತ್ತಾವೊಂದಿಜ್ಜಿ ಮಾರ್ರೆ ಎಂಕ್ ಪೂರ ಕೆಬಿ ಕೊರೊಂದುಲ್ಲೆರ್. ಇತ್ತೆ ಬಲಿಪುವೆರ ಅಂದ್. ಟುಗೆದರ್ ಲೈವ್ ಇದ್ ಬೊಲ್ಲ. ಎಸ್ ಕರೆಕ್ಟ್ ಅಂಚನೆ ಕೊರೊಡು ಟೈಟಲ್ಗ್. ನಾಲ್ ಜನ ಉಲ್ಲೆರ್ ಇತ್ತೆ ನಾಲ್ ಜನ ಬತ್ತೆರ್ ಉಂತುಲೆ ಒಂಜಿ ಪಕ್ಕಿ ಬತ್ತೆ ಈ ರೈಕೆ ಕಾ ಕಾತೊಂದಿಪ್ಪುನು ಪಕ್ಕಿ ಓಲ್ ಬರ್ಪುಂಡು ಪಂದೇ ಕಾತೊಂದಿಪ್ಪುನತ. ಸಂಪತಣ್ಣ ಪನೊಂದುಲ್ಲೆರ್ ಆರ್ ಸೀದಾ ಅಗ್ನಿಸಾಕ್ಷಿ ಸೀರಿಯಲ್ ಪೋಯೆರ್. ಈರ್ ಸೀರಿಯಲ್ ದೈಟ್ ಹುಷಾರತ ಬಟ್ ಇತ್ತೆ ಇಜ್ಜತ ಅವು ಅಗ್ನಿಸಾಕ್ಷಿ ಮತ. ಬೊಲ್ಲ ಲೈವ್ ಎಸ್ ಬೊಲ್ಲ ಲೈವ್ ಬೊಲ್ಲಡ್ ಲೈವ್ ಅಂತ ನೋಡತ್ತ ಫುಲ್ ಫೇಮಸ್ ಅಪ್ಪ ನಮ. ಅಂಚನೆ ಕೊರಡವ ಟೈಟಲ್ ಅಂಚನೆ ಪೊಡು ಬೊಲ್ಲ ಲೈವ್ ಪಂದ್. ಬೊಕ ದಾದಗೆ ಒಣಸಿಗ್ ದಾದ ಸ್ಪೆಷಲ್ ಏತಂಡ್ ಪದ್ರಾಡ್ ಅವ ಬತ್ತುಂಡು ನನ ಒಣಸ್ ಅನ್ಪುನು ಒಂಜಿ ಒಂಜಿ ಗಂಟೆ ತಪ್ಪಕ ಮಲ್ಪುನು. ಮನಸಾಂಡ ಇತ್ತೆ ಇಲ್ಲಡ್ ಉಪ್ಪುನತ ಏಪಗ ಬೋಡಾಂಡಲ ಒಣಸ್ ಮಲ್ಪುನು ತಿಂಡಿ ತಿನ್ಪುನು ಅವ್ವೇ ಬೇಲೆ ನಮಕ್. ಎಂಕ್ ಬ್ಲೂ ಕೊರಿಯೊಲು ಏ ಪೊಣ್ಣೆ ಉಲ್ಲೆ ಉಲ್ಲೆ ಬೊಲ್ಲ ಜೋರುಂಡಿಯೇ ಸಂಪದ ಎಣ್ಣೆ ಪನೊಂದುಲ್ಲೆರ್. ಉದಯಣ್ಣೆ ಪನೊಂದುಲ್ಲೆರ್ ತಿರ್ಗುಂಡು ಅಂದ ಇತ್ತೆ ಸರಿ ಆಡತೆ. ಈ ನೆಟ್ವರ್ಕ್ ಡ್ ಆಯ್ಜಿ ಮಾರ್ರೆ ನರಕ. ಇತ್ತೆಗೇನುಂಡತ ಎನ್ನ ವಾಯ್ಸ್? ಸಂಪತ್ ಎಂಕ್ ಗಿಫ್ಟ್ ಕೊರ್ಲೆ ಎನ್ನ ಪೊಸತ್ ಚಾನಲ್ ಉಂದು ಅಂದ ಉದಯಣ್ಣ ಎಂಕ್ ಒಂಜಿ ಮೆಸೇಜ್ ಪಾಡ್ಲೆ ಅವ ಉಂದೆಟ್ she comment ಪಾಡ್ಲೆ. ಸಂಪತ್ ಪೂಜಾರಿ ಕುಡ ಹಾಯ್ ಪಣೊಂದುಲ್ಲೆರ್ ಇತ್ತೆ ಸರಿ ಆಂಡ್. ಓ ಇತ್ತೆ ವಾಯ್ಸ್ ಕೇನುಂಡಾ? ಓಕೆ ಉದಯಣ್ಣ ಪಣೊಂದುಲ್ಲೆರ್ ಸಂಪತ್ ಅಣ್ಣೆ. ದಾದ ಅವಸ್ಥೆನ ಗೊತ್ತುಜಿ ನೆಟ್ವರ್ಕ್ ಡಸರ ದಾಪುಜಿ ಮಾರ್ರೆ ಏರ್ಟೆಲ್ ದಗಲ್ನ ಕುಟ್ಟೆ ನೆಟ್ವರ್ಕ್ ಬಜ್ಜಿ.
ಕೇನುಂಡಿತ್ತೆ ಬೊಲ್ಲ ಕಮ್ಮಿ ಅಣ್ಣ. ಜೀತು ಬ್ರೋ ಗಿಫ್ಟ್ ಕೊರ್ಲೆ ಮಾರ್ರೆ. ಜೀತಣ್ಣ ಮೇರೆ ಉದಯಣ್ಣಗೊಂಜಿ ಗಿಫ್ಟ್ ಕೊರ್ಲೆ. ಸಂಪತಣ್ಣೆ ಕೇನುಂಡಿತ್ತೆ ಬೊಲ್ಲ ಕಮ್ಮಿ ಆಂಡ್ ಪಣೊಂದುಲ್ಲೆರ್. ಬೊಲ್ಲ ಅತ್ತ್ ಮಾರ್ರೆ, ನೆಟ್ವರ್ಕ್ ಇಜ್ಜಿ ಮೂಲು, ಬರ ಬರ ಆಪುಣ ಅಂದ ತನಿಕ್ಲೆಗಲ್. She, ಈ ನೆಟ್ವರ್ಕ್ ಡಸರದಾಯ್ಜಿ. ಯಾನ್ ನನ ಟವರೇ ಕುಲ್ಲೊಡ ಅಂದ್, ಟವರ್ದ ಮಿತ್ತ್ ಕುಲ್ಲೊಡು ನನ. ಸಂತ ಕಟ್ಟೆಡ್ ಟವರ್ ಉಂಡು, ಐತ ಮಿತ್ತ್ ಕುಲ್ಲುದು ಲೈವ್ ಮಲ್ಪು. ಅಂದಂದ್ ಸಂತ ಕಟ್ಟೆಡ್ ಇತ್ತುಂಡ ದಾದ ಪ್ರಯೋಜನ, ದಾಲ ಯೂಸ್ ಇಜ್ಜವೆ. ಅವು ಟವರ್ ಅತ್ತ್, ಅವು ದಾಲ ಇಜ್ಜಿ, ಅವು ಪೊಕ್ಕಡೆ ಉಂತದಿತ್ತಿನಾತೆ. ಬೊಕ ದಾದ ನೆಟ್ವರ್ಕ್ ಇಜ್ಜಿ ಏರ್ಟೆಲ್ ದಕಲ್ನ. ಉದಯಣ್ಣ ಪೊಸ ಚಾನಲ್ ಅತ್ತ, ಒಂಜಿ ಎಂಕ್ ಪಾಡ್ಲೆ, ಕಮೆಂಟ್ ಪಾಡ್ಲೆ, ಯಾನ್ ಇರೆಗ್.